ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೆ ಹೋರಾಟ, CITU ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟನೆ. ಹೌದು, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ನಿರಾಶ್ರಿತರಿಗೆ ಆಶ್ರಯ ಕಲ್ಪಿಸುವವರೆಗೂ CITU ಸಂಘಟನೆಯ ಹೋರಾಟ ನಿಲ್ಲದು ಎಂದು CITU ಜಿಲ್ಲಾಧ್ಯಕ್ಷರು ಹಾಗೂ SDMC ಸಮನ್ವಯ ಸಮಿತಿಯ ರಾಜ್ಯ ಮುಖಂಡರಾದಂತಹ ಗುನ್ನಳ್ಳಿ ರಾಘವೇಂದ್ರ ಸ್ಪಷ್ಟಪಡಿಸಿದರು. ಅವರು ಅಕ್ಟೋಬರ್ ಇಪ್ಪತ್ತೆಂಟರಂದು ಪಟ್ಟಣದ ತಮ್ಮ CITU ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಆಶ್ರಯ ಯೋಜನೆಯಡಿ ಪಂಚಾಯಿತಿಯ ವತಿಯಿಂದ ಆಯ್ಕೆ ಮಾಡಿರುವ ವಸತಿ ಹಂಚಿಕೆಯ ಫಲಾನುಭವಿಗಳ ಆಯ್ಕೆ ಪಟ್ಟಿಯಲ್ಲಿ ಶೇಕಡ ಅರವತ್ತರಷ್ಟು ಅನರ್ಹರಿಗೆ ಮಣೆ ಹಾಕಿರುವುದು ಖಚಿತವಾಗಿದ್ದು, ಭಾರೀ ಅವ್ಯವಹಾರ ಜರುಗಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿದೆ. ಕಾರಣ ಅನರ್ಹರನ್ನ ಪಟ್ಟಿಯಿಂದ ಕೈಬಿಟ್ಟು ಅರ್ಹ ನಿರಾಶ್ರಿತರಿಗೆ ವಸತಿ ಸೌಕರ್ಯ ಕಲ್ಪಿಸುವಂತೆ ಕೋರಿ CITU ಸಂಘಟನೆ ನೇತೃತ್ವದಲ್ಲಿ ತಾವು ಧಾರವಾಡ ಉಚ್ಚ ನ್ಯಾಯಾಲಯದಲ್ಲಿ ವಸತಿ ಹಂಚಿಕೆ ಪ್ರಕ್ರಿಯೆಯನ್ನ ತಡೆಯುವಂತೆ ಕೋರಿ ಮನವಿ ಮಾಡಿದ್ದು, ಪ್ರಕರಣ ಸದ್ಯ ನ್ಯಾಯಾಲಯದಲ್ಲಿದೆ. ನ್ಯಾಯಾಲಯವು ಪರಾಮರ್ಶಿಸಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ CITU ಸಂಘಟನೆ ಈಗಾಗಲೇ ಹಲವು ತಿಂಗಳ ಹಿಂದೆಯೇ ಪತ್ರಿಕಾಗೋಷ್ಠಿ ಮೂಲಕ ವಿಷಯವನ್ನು ಸಾರ್ವಜನಿಕಗೊಳಿಸಲಾಗಿದೆ. ಆದರೆ ಇತ್ತೀಚೆಗಷ್ಟೇ ಸಾರ್ವಜನಿಕ ವಲಯದಲ್ಲಿ ಸಂಘಟನೆಯ ಹೋರಾಟದ ಕುರಿತು ಇಲ್ಲ ಸಲ್ಲದ ಊಹಾಪೋಹಗಳನ್ನು ಯಾರೋ ಕಿಡಿಗೇಡಿಗಳು ಹರಿಬಿಡುತ್ತಿದ್ದಾರೆ ಮತ್ತು ಹೋರಾಟಗಾರರ ವಿರುದ್ಧ ನಿರ್ಧಾರ ಸುಳ್ಳು ಆರೋಪಗಳನ್ನ ಮಾಡಿ ಹೋರಾಟಗಾರರನ್ನ ಹಾದಿ ತಪ್ಪಿಸುವ ಹಾಗೂ ಹೋರಾಟ ಹತ್ತಿಕ್ಕುವ ವಿಫಲ ಯತ್ನ ನಡೆದಿದೆ ಎಂದು ಅವರು ದೂರಿದರು. ನಿರಾಶ್ರಿತರಿಗೆ ವಸತಿ ಸೌಕರ್ಯ ಕಲ್ಪಿಸುವವರೆಗೆ ಹೋರಾಟದಿಂದ ಹಿಂದೆ ಸರಿಯುವ ಮಾತೇ ಇಲ್ಲ. CITU ನ್ಯಾಯಪರ ಹೋರಾಟದಲ್ಲಿ ರಾಜಿ ಸಂಧಾನದ ಮಾತೇ ಇಲ್ಲ ಎಂದು ರಾಘವೇಂದ್ರ ಸ್ಪಷ್ಟಪಡಿಸಿದರು.
ನನ್ನ ಮಾಧ್ಯಮ ಮಿತ್ರರೇ, ಇವತ್ತು ಪ್ರೆಸ್ ಮೀಟ್ ಮಾಡಲು ಕಾರಣವೇನೆಂದರೆ,
ಪತ್ರಕರ್ತರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು, ಆಯ್ಕೆ ಪಟ್ಟಿಯಲ್ಲಿನ ಲೋಪದೋಷ ಸರಿಪಡಿಸುವಂತೆ ಹಾಗೂ ಅರ್ಹ ಫಲಾನುಭವಿಗಳಿಗೆ ಮಾತ್ರ ವಸತಿ ಸೌಕರ್ಯ ಕಲ್ಪಿಸುವಂತೆ ನ್ಯಾಯಾಲಯದಲ್ಲಿ ಮನವಿ ಮಾಡಲಾಗಿದೆ.
ಆಶ್ರಯ ಮನೆಗಳು ಮುನ್ನೂರ ತೊಂಬತ್ತೆರಡು ಕೂಡ್ಲಿಗಿ ಪಟ್ಟಣದಲ್ಲಿ ಬಂಡೆಬಸಪ್ಪ ರಸ್ತೆಯಲ್ಲಿರ್ತಕ್ಕಂಥ ಮುನ್ನೂರ ತೊಂಬತ್ತೆರಡು ಮನೆಗಳ ನಿವೇಶನ ಬಗ್ಗೆ ಉಚ್ಚ ನ್ಯಾಯಾಲಯ ಮಧ್ಯಾಹ್ನಂತರ ಮಧ್ಯಾಹ್ನಂತರ ಚುನಾವ ಮಧ್ಯಾಹ್ನಂತರ ಆದೇಶ ಬಂದಿದ್ದು, ಇವತ್ತು ಏನಾಗಿದೆ ಕೂಡ್ಲಿಗಿ ತಾಲೂಕಿನಲ್ಲಿ ಪಟ್ಟಣದಲ್ಲಿ ಅಂದರೆ, ಇವತ್ತು ಯಾರಿಗೆ ಗೊತ್ತಿಲ್ಲದಂಗೆ ಕೋರ್ಟಿನಲ್ಲಿ ತಡೆ ಇದ್ದರೂ ಸಹ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸುತ್ತಿದ್ದಾರೆ ಅಧಿಕಾರಿ ವರ್ಗ.
ಸದ್ಯ ಪ್ರಕರಣ ಧಾರವಾಡ ಉಚ್ಚ ನ್ಯಾಯಾಲಯದಲ್ಲಿದ್ದು, ನ್ಯಾಯಾಲಯದ ಪ್ರಕ್ರಿಯೆಗೆ ತಡೆಯಾಜ್ಞೆ ನೀಡಿ ಆದೇಶ ಪಾಲಿಸುವಂತೆ ಸ್ಥಳೀಯ ಆಡಳಿತಕ್ಕೆ ಸೂಚಿಸಿದೆ. ಈ ವಿಷಯವನ್ನ ಕೆಲ ಸಂಘಟನೆ ತಿಂಗಳ ಹಿಂದೆಯೇ ಪತ್ರಕರ್ತರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ಸಾರ್ವಜನಿಕಗೊಳಿಸಿದೆ. ಪ್ರಕರಣದ ಸೂಕ್ತ ತನಿಖೆಯಾದರೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಅನರ್ಹರ ಸಂಖ್ಯೆ ಪತ್ತೆಯಾಗಬಹುದಾಗಿದೆ. ಸಂಘಟನೆ ಹೋರಾಟದ ಉದ್ದೇಶ ಮೊದಲು ಅನರ್ಹರನ್ನ ಪಟ್ಟಿಯಿಂದ ಕೈಬಿಡಬೇಕು ಹಾಗೂ ಸಂಪೂರ್ಣ ಸೂಕ್ತ ತನಿಖೆ ನಡೆಸಬೇಕು ಎಂಬುದಾಗಿದ್ದು, ನಿಜವಾದ ನಿರ್ಗತಿಕರ ಅರ್ಹರ ಫಲಾನುಭವಿಗಳನ್ನ ಪತ್ತೆ ಹಚ್ಚಬೇಕಿದ್ದು, ನಿಜವಾದ ನಿರಾಶ್ರಿತರಿಗೆ ವಸತಿ ಸೌಲಭ್ಯ ಕಲ್ಪಿಸಬೇಕೆಂದು ಹೋರಾಟದ ಮೂಲ ಉದ್ದೇಶವಾಗಿದೆ ಎಂದರು.
ಅಧಿಕಾರಿಗಳು ನಾನು ಹೇಳೋದಷ್ಟೇ, ಕೋರ್ಟಿನಲ್ಲಿ ಮಧ್ಯಂತರ ಆದೇಶ ಇದ್ದರೂ ಸಹ ನೀವು ಪಟ್ಟ ವಿತರಣೆ ಮಾಡಲು ಹುನ್ನಾರ ನಡೆಸಿರಂದರೆ ಕೋರ್ಟಿಗೆ ಬೆಲೆ ಕೊಡಲಾರದಂಥ ನೀವು ಸಾರ್ವಜನಿಕರಿಗೆ ಯಾವ ರೀತಿ ನೀವು ಸ್ಪಂದಿಸ್ತೀರಿ ಅಂತಂದೇಳಿ ಇವತ್ತು ಎಷ್ಟನೇ ಪ್ರಶ್ನೆ ಇದೆ.
ಈಗಾಗಲೇ ಪಟ್ಟಣ ಪಂಚಾಯಿತಿಯಿಂದ ಆಯ್ಕೆಯಾದ ಫಲಾನುಭವಿಗಳ ಪಟ್ಟಿಯಲ್ಲಾದ ಭಾರೀ ಪ್ರಮಾಣದ ಲೋಪದೋಷಗಳನ್ನು ಸರಿಪಡಿಸುವಂತೆ ಕೋರ್ಟ್ ಆದೇಶಿಸಿದೆ.
ನಮ್ಮ ಕಟ್ಟಡ ಕಾರ್ಮಿಕರ ಸಂಘ ಸಿ I T U ವತಿಯಿಂದ ನಾವು ಸ್ಟೇ ತಂದೀವಿ.
ಸದ್ಯ ಆಯ್ಕೆ ಮಾಡಿರುವ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ತಡೆ ಹಿಡಿಯುವಂತೆ CITU ಸಂಘಟನೆ ಧಾರವಾಡ ಉಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆಗಾಗಿ ಮನವಿ ಸಲ್ಲಿಸಿದ್ದು, ಸಂಘಟನೆಯ ಹೋರಾಟಕ್ಕೆ ಪ್ರಥಮ ಹಂತದಲ್ಲಿಯೇ ಜಯ ದೊರಕಿದೆ ಎಂದರು.
ಎರಡು ಜನವರಿ ಜನವರಿ February March March April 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 ದಿನಾಂಕದಂದು ನಮ್ಮ ಸ್ಟೇ ಸಿಕ್ಕಿದೆ. ನಮ್ಮ ನಮಗೆ ನಮ್ಮ ಸಂಘದ ವತಿಯಿಂದ ಸ್ಟೇ ತಂದೀವಿ ನಾವು.
ಮೊದಲನೆಯದಾಗಿ ಆಯ್ಕೆ ಪಟ್ಟಿಯಲ್ಲಿನ ಅನರ್ಹರನ್ನ ಪಟ್ಟಿಯಿಂದ ಕೈಬಿಟ್ಟು ತಿರಸ್ಕರಿಸುವಂತೆ ಸೂಚಿಸಲಾಗಿದೆ.
ಅವತ್ತಿನಿಂದ ಇವತ್ತಿನವರೆಗೂ ಇವರು ಅಪ್ಲಿಕೇಶನ್ ಹಾಕಿದ್ರು, ಚೀಫ್ ಆಫೀಸರ್ ಮಧ್ಯಂತರ ಅಪ್ಲಿಕೇಶನ್ ಹಾಕಿದ್ರು.
ಪುನಃ ಅರ್ಹ ಫಲಾನುಭವಿಗಳ ಪಟ್ಟಿ ಮಾಡಲು ಸ್ಥಳೀಯ ಆಡಳಿತಕ್ಕೆ ಕಳೆದ ಆಗಸ್ಟ್ ತಿಂಗಳಿನಲ್ಲಿಯೇ ನ್ಯಾಯಾಲಯ ಆದೇಶಿಸಿದೆ ಎಂದು ವಿವರಿಸಿದರು.
ಆದರೆ ಅದು ರಿಜೆಕ್ಟ್ ಆಯ್ತು. ರಿಜೆಕ್ಟ್ ಆದ ಮೇಲೆ ಅದನ್ನು ತಡೆ ಹಿಡಿದಾರೆ ಕೋರ್ಟ್. ತಡೆ ಹಿಡಿದಕ್ಕಾಗಿ ಎಲ್ಲ ಏಳು ಜನಕ್ಕೆ ನೋಟಿಸ್ ಹೋಗಿದೆ.
ಕಳೆದ ಮೂರ್ನಾಲ್ಕು ತಿಂಗಳಾದರೂ ಕೂಡ ಈವರೆಗೂ ಸ್ಥಳೀಯ ಆಡಳಿತ ನ್ಯಾಯಾಲಯಕ್ಕೆ ಅರ್ಹ ಫಲಾನುಭವಿಗಳ ಪಟ್ಟಿ ನೀಡದೆ ಗುಮಾನಿ ಹರಿಬಿಡಲಾಗಿದೆ.
ಡಿ ಸಿಗೆ, ತಹಸೀಲ್ದಾರ್ಗೆ, ಚೀಫ್ ಆಫೀಸರ್ಗೆ, ಸಿ ಒಗೆ, ರಾಜೀವ್ ನಗರ ನಿಗಮದ ಆಯುಕ್ತರಿಗೆ, ಇವರಿಗೆಲ್ಲ ನೋಟಿಸ್ ಹೋಗಿದೆ.
ಪತ್ರಕರ್ತರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ರಾಘವೇಂದ್ರ ಅವರು,
ನೋಟಿಸ್ ಹೋದರೂ ಸಹ ಇವಾಗ ಏನಾಗ್ತ ಇವಾಗೇನು ಮಾಡ್ತಿದ್ದಾರೆ ತಾಲೂಕು ಆಡಳಿತ ಏನು ಮಾಡ್ತದಪ್ಪ ಅಂದರೆ ಹುನ್ನಾರ ನಡೆಸ್ತಾರೆ ಪಟ್ಟ ಕೊಡೋದು.
ನವೆಂಬರ್ ಒಂಬತ್ತರಂದು ಕೂಡ್ಲಿಗಿ ಕ್ಷೇತ್ರಕ್ಕೆ
ಕೋರ್ಟ್ ಆದೇಶ ಇದ್ದರೂ ಸಹ ಹುನ್ನಾರ ನಡೆಸ್ತೀರಂದ್ರೆ ಪ ಅದಕ್ಕೆ ಕೋರ್ಟಿಗೆ ಕಿಮ್ಮತ್ತು ಎಲ್ಲಿರ್ತದೆ?
ನವೆಂಬರ್ ಒಂಬತ್ತರಂದು ಕೂಡ್ಲಿಗಿ ಕ್ಷೇತ್ರಕ್ಕೆ ಮುಖ್ಯಮಂತ್ರಿಗಳು ಆಗಮಿಸುತ್ತಿದ್ದು, ಅನೇಕ ಬೃಹತ್ ಯೋಜನೆಗಳಿಗೆ ಚಾಲನೆ ನೀಡಲಿದ್ದಾರೆ.
ಕೋರ್ಟ್ ಆದೇಶ ಉಲ್ಲಂಘನೆ ಉಲ್ಲಂಘನೆ ಮಾಡಿದರೆ ಕಿಮ್ಮತ್ತು ಎಲ್ಲಿರ್ತದೆ?
ಆ ಸಂದರ್ಭದಲ್ಲಿ ವಸತಿ ಯೋಜನೆಯಡಿ ಫಲಾನುಭವಿಗಳಿಗೆ ಸಾಂಕೇತಿಕವಾಗಿ ಪಟ್ಟ ವಿತರಿಸುವ ಕಾರ್ಯಕ್ಕೆ ಚಾಲನೆ ನೀಡಲಾಗುವುದೆಂಬ ಗುಮಾನಿ ಹರಡಿಸಲಾಗಿದೆ.
ನಾವೇನಾದರೂ ಫೋನ್ ಮಾಡಿ ಕೇಳಿದ್ರೆ ಇಲ್ಲ ರೀ ಕೊಡೋಕ್ಕಾಗಲ್ಲ ಅಂತಾರೆ. ಕೆಲವೊಂದು ಅಧಿಕಾರಿಗಳು ಏನು ಹೇಳ್ತಾರೆ, ಅದರಲ್ಲೇ ಈಗ ಆದೇಶ ಬಂದ್ಬಿಡ್ತದೆ, ಇನ್ನು ಎರಡು ಮೂರು ದಿನದಾಗ ಆದೇಶ ಬರ್ತತೆ, ಆ ಪಟ್ಟ ಬರ್ತಾವ, ಪಟ್ಟ ವಿತರಣೆ ಮಾಡ್ತೀವಿ ಅಂತಂದೇಳಿ ಹೇಳ್ತದಾರೆ.
ಇದು ಶುದ್ಧ ಸುಳ್ಳು. ಸದ್ಯ ಪ್ರಕರಣ ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿದೆ ಎಂದು ಅವರು ಸ್ಪಷ್ಟಪಡಿಸಿದರು.
ನಾವು ವಿತರಣೆ ಮಾಡ್ರಿ, ಬೇಡ ಅಂತಲ್ಲ, ಕೋರ್ಟ್ ಆದೇಶ ಆದ್ಮೇಲೆ ವಿತರಣೆ ಮಾಡ್ರಿ.
ವಸತಿ ಹಂಚಿಕೆಯ ಪ್ರಕ್ರಿಯೆ ಸಂಬಂಧಿಸಿದಂತೆ ಯಾವುದೇ ಪ್ರಕ್ರಿಯೆ ಜರುಗಿಸದಂತೆ ನ್ಯಾಯಾಲಯ ತಡೆಯಾಜ್ಞೆ ಜಾರಿಯಾಗಿ ಚಾಲ್ತಿಯಲ್ಲಿದೆ.
ಕೋರ್ಟ್ ಪೆಂಡಿಂಗ್ ಇದ್ದಾಗ ನೀವು ಯಾಕೆ ಮಾಡ್ತೀರಿ? ಆಮೇಲೆ ರಾಘವೇಂದ್ರ, ಕಟ್ಟಡ ಕಾರ್ಮಿಕರ ಸಂಘ ಸಿ I T U Raghavendra, ನಾವೆಲ್ಲ ನೋಡ್ಕೊಂಬಿಟ್ಟಿವಿ, ನಾವೆಲ್ಲ ಬುಕ್ಕಾಗ್ಬಿಟ್ಟಾರ ರಾಘವೇಂದ್ರ, ನಾವು ಆತನ್ನ ಸರಿಪಡಿಸ್ಬಿಟ್ಟಿವಿ ಅಂತೇಳಿ ಹೂವಪೋವ ಹಬ್ಬಿಟ್ಟವು.
ವಸತಿ ಹಂಚಿಕೆ ವಿಷಯದಲ್ಲಿ ಯಾವುದೇ ಕಾರಣಕ್ಕೆ ಯಾವುದೇ ಪ್ರಕ್ರಿಯೆಗಳನ್ನು ಸ್ಥಳೀಯ ಆಡಳಿತ ಜರುಗಿಸಲು ಯಾವುದೇ ರೀತಿಯಲ್ಲಿ ಅವಕಾಶವಿರುವುದಿಲ್ಲ ಎಂದು ಅವರು ಪುನರುಚ್ಚರಿಸಿದರು.
ಈ ಹೂವಪೋವ ಸುಳ್ಳು.
ಇದು ಕೇವಲ ಊಹಾಪೋಹವಷ್ಟೇ. ನ್ಯಾಯಾಲಯದಲ್ಲಿ ವಿಚಾರಣೆ ಹಂತದಲ್ಲಿರುವುದರಿಂದಾಗಿ ಪ್ರಕರಣ ಸಂಬಂಧಿಸಿದಂತೆ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತೆರವುಗೊಂಡು ಮುಂದಿನ ಆದೇಶ ಹೊರಬರುವವರೆಗೆ ಯಾವುದೇ ಪ್ರಕ್ರಿಯೆ ಜರುಗಿಸಲು ಸಾಧ್ಯವಿಲ್ಲ ಎಂದರು.
ಬಡ ಬಡವರಿಗಾಗಿ ನಾವು ಸ್ಟೇ ತಂದಿ ಹೊರತು ನಮಗೆ ನಾವು ಬದುಕಕ್ಕಾಗಿ ಸ್ಟೇ ತಂದಲ್ಲ. ಯಾರು ಮನೆಗಳಿಲ್ಲ ಬಡವರಿಗೆ, ನಿರ್ಗತಿಕರಿಗೆ, ಅವರಿಗೆ ಮನೆ ಕೊಡು ಅಂತ ಹೇಳ್ತಾ ಇದೀವಿ. ಕಟ್ಟಡ ಕಾರ್ಮಿಕರಿಗೆ, ಅಲೆಮಾರಿ ಜನಾಂಗಕ್ಕೆ, ಅಂಗವಿಕಲರಿಗೆ, ದೇವದಾಸಿ ಮಕ್ಕಳಿಗೆ, ದೇವದಾಸರಿಗೆ, ಅಲೆಮಾರಿ ಜನಾಂಗದವರಿಗೆ, ಫುಟ್ಪಾತ್ ವ್ಯಾಪಾರ ಮಾಡೋರಿಗೆ, ಇವ್ರಿಗೆ ಯಾರಿಗೆ ಮನೆ ಇಲ್ಲ ಸರ್ವೆ ಮಾಡಿ ಆ ನಿವೇಶನ ಕೊಡಂತ ಕೇಳಿವಿ ನಾವು. ಈಗ ಅಲ್ಲಿ ನಾವು ಹಿಂದೆ ನಾವು ಎನ್ ವೈ ಗೋಪಾಲಕೃಷ್ಣ ಸರ್ ಇದ್ದಾಗ, ಇದೇ ತಿಪ್ಪೇಸ್ವಾಮಿ ಆಗಿರ್ಬೋದು, ಸಂಜೆ ನಮ್ಮ ಸಾಲಿಮನಿ ರಾಘವೇಂದ್ರ ಆಗಿರ್ಬೋದು, ನಮ್ಮ ಯೋಧ ವೀರಯೋಧ ರಾಮೇಶ ರಾಮೇಶಣ್ಣ ಆಗಿರ್ಬೋದು, ಇವರೆಲ್ಲ ನಾನು ಬರ್ತಿದ್ದೆ. ಹಿಂಗೆ ಬರೋಕ್ಕಾದ್ರೆ ಎಲ್ಲಿ ಬಿ ಸಿ ಎಂ ಹಾಸ್ಟ್ಲಿಗೆ ಎನ್ ವೈ ಗೋಪಾಲಕೃಷ್ಣ ಸಾರ್ ಬಂದಿದ್ರು. ಏ ಬಾರ್ ರಾಘಣ್ಣ ಹೋಗೋಣ ಅಂತೇಳಿ ಮನವಿ ಪತ್ರ ಕೊಟ್ಟಿವಿ. ಆ ಎನ್ ವೈ ಗೋಪಾಲಕೃಷ್ಣ ಸಾರ್ಗೆ ನಮಗೆ ಆ ವಾಗ್ದಾಳಿ ಆತು. ಎರಡು ಸಾವಿರದ ಇಪ್ಪತ್ತರಿಂದ ಎರಡು ಸಾವಿರದ ಎರಡರಿಂದ ಎರಡು ಸಾವಿರದ ಮೂರರಿಂದ ನಮಗೆ ಯಾವುದೇ ಒಂದು ನಿವೇಶನ ಸಿಕ್ಕಿಲ್ಲ ಅಂತಂದೇಳಿ ಅವ್ರ ಹತ್ರ ಮಾತಿನ ಚಕಮಕಿ ನಡೀತು. ಮಾತಿನ ಚಕಮಕಿ ನಡೆದಾಗ, ಇಲ್ಲ ರಾಘವೇಂದ್ರ, ನೀವು ಲೀಸ್ಟ್ ಮಾಡಿ ನಮಗೆ ಕೊಡ್ರಿ, ಕಡುಬಡವರಿಗೆ ನಿರ್ಗತಿಕರಿಗೆ ನಾವು ಮನೆಗೆ ಸಿಗಂಗೆ ಮಾಡೋಣ, ನಾನು ಮಾಡೇ ಮಾಡ್ತೇನೆ ನನ್ನ ಫ್ರೀಡಾಗ ಅಂತೇಳಿ ಒಂಬತ್ತುವರೆ ಎಕರೆ ಬಂಡೆಬಸಪ್ಪರ ದಾರಿಯಲ್ಲಿ ಹುಡುಕಿ ನಮಗೆ ಲೀಸ್ಟ್ ಮಾಡಿ ಕೊಟ್ಟಿದ್ರು. ನಾನು, ರಾಘವೇಂದ್ರ, ತಿಪ್ಪಸಮಣ್ಣ ಇವೆಲ್ಲ ಲೀಸ್ಟ್ ಮಾಡಿ ಕೊಟ್ಟಿದ್ದೀವಿ. ಲೀಸ್ಟ್ ಮಾಡಿ ಕೊಟ್ಟಿದ್ದು ಆ ಲೀಸ್ಟನ್ನು ತಿರುಚಿ ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಈಗಿನ ಶಾಸಕರು ಸಹಿ ಮಾಡಿರ್ತಾರೆ ಪಟ್ಟಿಗೆ. ಆ ಪಟ್ಟಿಯಲ್ಲಿ ಲೋಪದೋಷ ಕಂಡು ಬಂದಿರ್ತದೆ. ಸಿಕ್ಸ್ಟಿ ಪರ್ಸೆಂಟ್ ಲೋಪದೋಷ, ಫಾರ್ಟಿ ಪರ್ಸೆಂಟ್ ಮಾತ್ರ ನಿಜವಾದ ಫಲಾನುಭವಿಗಳಿಗೆ ಇರ್ತದೆ ಅಂತೇಳಿ ನಾವು ಅವಾಗಲೇ ಹೇಳಿದ್ವಿ. ಈಗ ಅಲ್ಲಿ ನಾವು ಎಪ್ಪತ್ತೆರಡು ಮನೆಗಳು ಉಳ್ಳವರು ಐದರ ಅಂತಂದೇಳಿ ನಾವು ಕೋರ್ಟಿಗೆ ಸಲ್ಲಿಸಿವಿ. ಫಸ್ಟ್ ಹತ್ತು ಮನೆಗೆ ಸ್ಟೇ ಸಿಕ್ಕಿತ್ತು. ಅರವತ್ತೆರಡು ಮನೆ ಐದು ಅಂತಂದೇಳಿ ಅರವತ್ತೆರಡು ಮನೆ ಉಳ್ಳವರೇ ಐದರ ಅಂತಂದೇಳಿ ನಾವು ಆ ಸ್ಟೇ ಹಾಕಿದ್ವಿ. ಹಾಕಿದ ಮೇಲೆ ಅದು ತಡೆ ನೀಡಿದೆ. ಆ ಕೋರ್ಟ್ ಇತ್ಯರ್ಥ ಆಗೋವರೆಗೂ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರದು ಅಧಿಕಾರಿಗಳಿಗೆ ನಾನು ಈ ಮೂಲಕ ಮಾಧ್ಯಮದ ಮೂಲಕ ತಿಳಿಸ್ತಾ ಇದ್ದೀನಿ. ಈಗ ನನಗೆ ಬಂದಿರೋ ಮಾಹಿತಿ ಏನಪ್ಪ ಅಂದರೆ, ಅಧಿಕಾರಿ ವರ್ಗ ಇನ್ನು ನಾಲ್ಕು ದಿನದಾಗ ಎರಡು ದಿನದಾಗ ನನಗೆ ಪಟ್ಟ ಬರ್ತದೆ, ನಾವು ಪಟ್ಟ ವಿತರಣೆ ಮಾಡೋದಂತೂ ನಿಜ ಅಂತ ಹೇಳಿದಕ್ಕಾಗಿ ನಾವು ನಿಮ್ಮ ಮಾಧ್ಯಮದವರ ಮೂಲಕ ಈ ಯಾವುದೇ ಕಾರಣಕ್ಕೂ ಪಟ್ಟ ವಿತರಣೆ ಮಾಡಬಾರ್ದು, ಕೋರ್ಟ್ ಆದೇಶ ಇದ್ದರೂ ಸಹ ನೀವು ಈ ರೀತಿ ಮಾಡಬಾರ್ದು, ಮಾಡೋದು ಕಾನೂನು ಬಾಹಿರವಾಗುತ್ತದೆ, ಕಾನೂನು ಕಂಟೆಂಪ್ಟ್ ಕೋರ್ಟ್ ಆಗ್ತದೆ ಅಂತಂದು ಹೇಳ್ತಾ ನನ್ನ ವಿಚಾರ ಏನಪ್ಪ ಅಂದರೆ, ಕಡು ಬಡವರಿಗೆ ಪಟ್ಟ ಕೊಡ್ರಿ, ಬೇಡ ಅಂತಲ್ಲ, ಕಡು ಬಡವರಿಗೆ ನಿರ್ಗತಿಕರಿಗೆ ಪಟ್ಟ ಕೊಡ್ರಿ, ವಿತರಣೆ ಮಾಡ್ರಿ, ಬೇರೆ ಲೀಸ್ಟ್ ಮಾಡ್ರಿ, ಕಡು ಬಡವರಿಗೆ ಕೊಡ್ರಿ ಅಂತಂದೇಳಿ ಜನ ನನ್ನ ನನ್ನ ನಂಬಿರ್ತಕ್ಕಂಥ ನಮ್ಮ ಸಂಘವನ್ನು ನಂಬಿರ್ತಕ್ಕಂಥ ಬಡವರಿಗೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಪ್ರತಿಯೊಬ್ಬ ಬಡವರಿಗೆ ನಮ್ಮ ಸಂಘದ ಪದಾಧಿಕಾರಿಗಳಾಗಿರ್ಬೋದು ಮತ್ತು ಬೇರೆ ಬೇರೆಯವರಾಗಿರ್ಬೋದು, ನಿರ್ಗತಿಕರಿಗೆ ಮನೆ ಸಿಗಿಲ್ಲ ಅಂತಂದೇಳಿ ಆ ಉದ್ದೇಶಕ್ಕೋಸ್ಕರ ಸ್ಟೇ ಹೋಗಿ ಹೊರತು ನಮ್ಮ ಸ ನಮ್ಮ ವೈಯಕ್ತಿಕ ವಿಚಾರ ಏನಿಲ್ಲ, ವೈಯಕ್ತಿಕ ವಿಚಾರ ಏನಿಲ್ಲ. ಆದರೆ ಈ ಗುನ್ನಳ್ಳಿ ರಾಘವೇಂದ್ರ ಯಾವತ್ತಿಗೆ ಕಮಿಟ್ಮೆಂಟ್ ಅನ್ನೋದೇ ಇಲ್ಲ, ಇದು ಸುಳ್ಳು. ಈ ಓ ಬಡ ಜನರೇ ಮತ್ತು ನಮ್ಮ ಸಂಘ ಸಂಸ್ಥೆಯರೇ ಮತ್ತು ಮಾಧ್ಯಮ ಮಿತ್ರರಿಗೆ ಹೂವಪ್ಪಗೆ.